Hello friends, good evening. ಇಂದು ನಾವು ನಮ್ಮ ದೇಹದ ಪ್ರಮುಖ ಅಂಗ ಕಿಡ್ನಿ ಅಥವಾ ಮೂತ್ರಕೋಶ ಇದರ ಬಗ್ಗೆ ಮಾತಾಡೋಣ. ಕಿಡ್ನಿಗಳು ನಮ್ಮ ರಕ್ತವನ್ನು ಸ್ವಚ್ಛಗೊಳಿಸುತ್ತವೆ, ಅನಗತ್ಯ ವಿಷವಸ್ತುಗಳನ್ನು ಹೊರಹಾಕುತ್ತವೆ ಫ್ರೆಂಡ್ಸ್, ಮತ್ತು ದೇಹದ ನೀರಿನ ಸಮತೋಲನವನ್ನು ಕಾಪಾಡುತ್ತವೆ. ಆದರೆ ಕಿಡ್ನಿ ಸಮಸ್ಯೆಗಳು ಬರಬಹುದೇ? ಹೌದು ಫ್ರೆಂಡ್ಸ್, ಬರಬಹುದು. ಕಿಡ್ನಿ ರೋಗಗಳು ಕಲ್ಲು ಅಥವಾ ಫಂಕ್ಷನ್ ನಷ್ಟವಾಗುವುದು ಸಾಮಾನ್ಯ. ಆದ್ದರಿಂದ ಕಿಡ್ನಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಮುಖ್ಯ ಫ್ರೆಂಡ್ಸ್. ಕಡಿಮೆ ಬಿಗಿಯಾದ ಕ್ರಮಗಳಿಂದ ನಾವು ಕಿಡ್ನಿ ಆರೋಗ್ಯವನ್ನು ಉತ್ತಮಗೊಳಿಸಬಹುದು. ಮೊದಲನೆಯದಾಗಿ ಸಾಕಷ್ಟು ನೀರು ಕುಡಿಯಬೇಕು. ಮತ್ತು ಹೆಚ್ಚಾದ ಉಪ್ಪು, ತೂಕ ಹೆಚ್ಚುವಿಕೆ ಮತ್ತು ಅನಾಹಾರ್ಯ ಪದಾರ್ಥಗಳನ್ನು ಕಡಿಮೆ ಮಾಡುವುದು ಸಹಾಯ ಮಾಡುತ್ತದೆ. ಮೃದುವಾದ ಆಹಾರ, ಎಣ್ಣೆ ನಿಯಂತ್ರಣ ಹಾಗೂ ಆಯುರ್ವೇದ ಅಥವಾ ಸಾಂಪ್ರದಾಯಿಕ ಸಹಾಯ ಉಪಚಾರಗಳು ಸಹ ಬೆಂಬಲಿಸುತ್ತವೆ. ಮತ್ತು ಹೆಚ್ಚು ಮುಖ್ಯವಾದದ್ದು, ಯಾವುದೇ ಕಿಡ್ನಿ ಸಮಸ್ಯೆ ಲಕ್ಷಣಗಳು ಕಂಡುಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಫ್ರೆಂಡ್ಸ್. ಸಮಯದಲ್ಲಿ ಚಿಕಿತ್ಸೆ ಪಡೆಯುವುದು ತಪ್ಪಿಸಬಹುದು. ಈ ಸರಳ ಜಾಗೃತಿಯಿಂದ ನಾವು ನಮ್ಮ ಕಿಡ್ನಿಗಳನ್ನು ಆರೋಗ್ಯಕರವಾಗಿ ಉಳಿಸಬಹುದು ಮತ್ತು ದೀರ್ಘಾಯುಷ್ಯ ಪಡ ಪಡೆಯಬಹುದು. ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ ಫ್ರೆಂಡ್ಸ್. Thank you.